ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ ಸೃಜನಶೀಲ ಶಿಕ್ಷಕ ಶರತ್ ಆರ್ ಅವರಿಗೆ. ಪಠ್ಯವನ್ನು ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ಮಾಡುವುದು ಮತ್ತು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯುವಂತೆ ಮಾಡುವುದು ಒಬ್ಬ ಸಾಮಾನ್ಯ ಶಿಕ್ಷಕನ ಕರ್ತವ್ಯ. ಆದರೆ ಪಠ್ಯವನ್ನು ಸೃಜನಾತ್ಮಕವಾಗಿ ಅಭಿವ್ಯಕ್ತಗೊಳಿಸಿ ಬಹುಕಾಲ ನೆನಪಿನಲ್ಲಿ ಉಳಿಯುವಂತೆ ಮಾಡುವಲ್ಲಿ ಶಿಕ್ಷಕನ ಪ್ರತಿಭೆ ಕಾರಣವಾಗುತ್ತದೆ. ಅದಕ್ಕೇ ಇರಬಹುದು ಸಾಮಾನ್ಯ ಶಿಕ್ಷಕರು ವಿವರಿಸುತ್ತಾರೆ, ಉತ್ತಮ ಶಿಕ್ಷಕರು ಬೋಧಿಸುತ್ತಾರೆ, ಅತ್ಯುತ್ತಮ ಶಿಕ್ಷಕರು ಪ್ರೇರೇಪಿಸುತ್ತಾರೆ ಎನ್ನುವ ಮಾತೊಂದು ರೂಢಿಯಲ್ಲಿದೆ. ಹಾಗೆಯೇ ಸೃಜನಶೀಲ ಅಭಿವ್ಯಕ್ತಿ ಮತ್ತು ಜ್ಞಾನದಲ್ಲಿ ಸಂತೋಷವನ್ನು ಜಾಗೃತಗೊಳಿಸುವುದು ಶಿಕ್ಷಕರ ಅತ್ಯುನ್ನತ ಕಲೆ ಎನ್ನುತ್ತಾರೆ ಪ್ರಸಿದ್ಧ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್. ಪ್ರತಿಭೆ ಮತ್ತು ವಿಷಯ ಜ್ಞಾನ ಎರಡರಲ್ಲೂ ಪ್ರಾವೀಣ್ಯತೆ ಹೊಂದಿರುವ ನಮ್ಮ ನಡುವಿನ ಯುವ ಪ್ರತಿಭೆ ಶರತ್ ಆರ್ ಅವರು. ಕಳೆದ ಹದಿನಾಲ್ಕು ವರ್ಷಗಳಿಂದ ದಾವಣಗೆರೆ ನಗರದ ಅನುಭವ ಮಂಟಪ ಪ್ರೌಢಶಾಲೆಯಲ್ಲಿ ಕನ್ನಡ ಭಾಷಾ ಬೋಧಕರಾಗಿ ಸೇವೆ ಸಲ್ಲಿಸುತ್ತಿರುವ ಶರತ್ ಒಬ್ಬ ಕ್ರಿಯಾಶೀಲ ಶಿಕ್ಷಕ. ಭಾಷಾ ಬೋಧನೆ ಎಂಬುದು ಸೃಜನಶೀಲ ಪ್ರತಿಕ್ರಿಯೆ, ಅದು ಪ್ರತಿಭೆ ಮತ್ತು ಪಾಂಡಿತ್ಯಗಳ ಸಂಗಮ. ವೃತ್ತಿ ಮತ್ತು ಪ್ರವೃತ್ತಿಗಳೆರಡೂ ಒಂದೇ ಆದರೆ ಕಬ್ಬಿನ ಮೇಲೆ ಜೇನುಗೂಡು ಕಟ್ಟಿದಂತೆ ಎಂಬುದಕ್ಕೆ ಶರತ್ ಅವರು ಸಾಕ್ಷಿಯಾಗಿದ್ದಾರೆ. ಗಾಯನ, ಅಭಿನಯಗಳ ಮೂಲಕ ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ ಪಠ್ಯಗಳನ್ನು ನೀರು ಕುಡಿದಷ್ಟೇ ಸರಳವಾಗಿ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ಬೋಧಿಸುವ ಕಲೆ ಇವರಿಗೆ ಕರಗತ. ಹಾಗಾಗಿ ಇವರ ಕನ್ನಡ ಬೋಧನಾ ತರಗತಿಗಳೆಂದರೆ ವೀಣೆಯ ತಂತಿ ಮೀಟಿದಂತೆ ಮಾಧುರ್ಯದಿಂದ ಕೂಡಿರುತ್ತದೆ. ನಾಟಕಗಳ ನಿರ್ದೇಶನದಲ್ಲೂ ಆಸಕ್ತಿ ಹೊಂದಿರುವ ಇವರು ಈಗಾಗಲೇ ರಾಮಧಾನ್ಯ ಚರಿತ್ರೆ, ರಾಗಿ ಮತ್ತು ಭತ್ತದ ಸಂವಾದ, ಮಧ್ಯಮ ವ್ಯಾಯೋಗದಲ್ಲಿ ಭೀಮಾ ಮತ್ತು ಘಟೋದ್ಗಜರ ಸಮಾಗಮ, ಬರ್ಬರಿಕ, ಪಂಚವಟಿ, ಸೀತಾಪಹರಣ, ವಾಲಿವಧೆ ಮುಂತಾದ ಕಿರು ನಾಟಕಗಳನ್ನು ತಮ್ಮ ಶಾಲಾ ಮಕ್ಕಳಿಗೆ ನಿರ್ದೇಶಿಸಿ ಬಹುಮಾನಗಳಿಗೂ ಕಾರಣರಾಗಿದ್ದಾರೆ. ಶಿವಶರಣ ಹರಳಯ್ಯ, ಮಲೆ ಮಾದೇಶ್ವರ ಮೊದಲಾದ ರೂಪಕಗಳನ್ನು ನಿರ್ದೇಶಿಸಿದ್ದಾರೆ. ವೀರಗಾಸೆ, ಪಟಕುಣಿತ, ಮರಗಾಲು ಕುಣಿತ, ಸುಗ್ಗಿ ಕುಣಿತ, ಸೋಮನ ಕುಣಿತ, ಒನಕೆ ಕುಣಿತ, ನಂದಿಕೋಲು, ಡೊಳ್ಳು ಕುಣಿತ ಮೊದಲಾದ ಜಾನಪದ ಕಲಾ ಪ್ರದರ್ಶನಗಳಿಗೂ ವಿದ್ಯಾರ್ಥಿಗಳನ್ನು ತಯಾರು ಮಾಡುವಲ್ಲಿ ಸಿದ್ಧಹಸ್ತರು. ನಾಟಕ, ನೃತ್ಯ ಪ್ರದರ್ಶನಗಳಿಗೆ ಬೇಕಾದ ರಂಗ ಪರಿಕರಗಳ ತಯಾರಿ, ಪ್ರಸಾಧನ ಕಲೆ ಎಲ್ಲವೂ ಇವರ ಪ್ರತಿಭೆಗೆ ಸಾಕ್ಷಿಯಾಗಿವೆ. ತಂತ್ರಜ್ಞಾನದ ಬಳಕೆಯ ಮೂಲಕ ಐಸಿಟಿ ಮತ್ತು ಪಿಪಿಟಿ ಆಧಾರಿತ ಬೋಧನೆಯಲ್ಲಿ ವಿಶೇಷ ನೈಪುಣ್ಯತೆ ಪಡೆದಿದ್ದಾರೆ. ಕರೋನಾ ಕಾಲದಲ್ಲಿ ಯೂಟ್ಯೂಬ್ ಚಾನೆಲ್ನಲ್ಲಿ ತಮ್ಮ ಬೋಧನೆಯ ವಿಡಿಯೋಗಳನ್ನು ಅಳವಡಿಸಿ ಸಾವಿರಾರು ವಿದ್ಯಾರ್ಥಿಗಳ ಗಮನ ಸೆಳೆದಿದ್ದಾರೆ.
ವೀರೇಶ್ ಪಿ ಎಸ್ ಸರ್ಕಾರಿ ಪ್ರೌಢಶಾಲೆ, ಮಾಜಿ ಪುರಸಭೆ, ಉತ್ತರ ವಲಯ, ದಾವಣಗೆರೆ.
ಇವರ ಸೃಜನಶೀಲ ಬೋಧನೆಗೆ ಶ್ರೀ Taralabalu ಜಗದ್ಗುರುಗಳಿಂದ ಪ್ರಶಂಸನಾ ಪತ್ರ ದೊರೆತಿದೆ.
Sharath R, Taralabalu ಜಗದ್ಗುರು ಪ್ರೌಢಶಾಲೆಯ.
ಈಗ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಶರತ್ ಅವರ ಕ್ರಿಯಾಶೀಲತೆಯನ್ನು ಇಮ್ಮಡಿಗೊಳಿಸಿದೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಶರತ್ ಅವರ ಪ್ರತಿಭೆ ಇತರರಿಗೂ ಪ್ರೇರಣೆ, ಉತ್ಸಾಹ ತುಂಬಲಿ. ಹಾಗೆಯೇ ಭವಿಷ್ಯದಲ್ಲಿ ಇವರಿಗೆ ಇನ್ನಷ್ಟು ಕೀರ್ತಿ, ಯಶಸ್ಸು ಲಭಿಸಲಿ ಎಂದು ಆಶಿಸೋಣ. ಧನ್ಯವಾದಗಳು.